ಏನಿಲ್ಲ ಕಣತೆ. ಇಲ್ವವ ಪಾಟಿ ಕಡಿತದ ತಲೆ? ಏ ಇಲ್ಲ, ಒಂದು ಇಲ್ಲಪ್ಪ, ಒಟ್ಟದೆಲ್ಲ ಅದಕ್ಕೆ ಹೆಂಗ್ ತಲೆ ಕಡಿತದೆ. ವಾ, ಚೆನ್ನಾಗಿ ಕೈಯೆಣ್ಣೆ ಕೊಬ್ಬರಿ ಎಣ್ಣೆ ಕಾಯಿಸ್ಬಿಟ್ಟು ಚೆನ್ನಾಗಿ ಹಾಕಿ ಮಸಾಜ್ ಮಾಡಬೇಕು, ಆವಾಗ ಚೆನ್ನಾಯ್ತದೆ. ಹಂಗ್ ಮಾಡಿಕ್ಕಿಲ್ಲ, ನೀರು ಇಕ್ಕೊಳ್ಳೋದು ಮ್ಯಾಲ ಮೇಲೆ ಸವರ್ಕತ್ತೀನಿ, ಹೋಗಿ ಉಯ್ಕತ್ತೀನಿ. ಒಟ್ಟಾಗ್ಬಿಟ್ಟದಲ್ವ ಜಾಸ್ತಿ? ಹ್ಞೂ, ಅದೇ ಕಡಿಯೋದು ಹಂಗೆ. ಬಿಡು ಆಯ್ತು, ಬಾಚ್ಕತೀನಿ. ಇರಿ, ಎಣ್ಣೆ ಹಾಕಿ ಬಾಚ್ತೀನಿ. ಏ ಬಿಡವ, ಬಾಚ್ಕತೀನಂತೆ. ನೋಡ್ತೀನಿ ತಡೀರಿ, ಏನ್ಗಿನಿದ್ದವ ಇಲ್ಲ ಅಂದರ ಬಿಡು, ಕರ್ಕತೀನಂತೆ. ಇರಿ, ಜಡೆ ಹಾಕೊಟ್ಟನು. <laughs> ಎಂತ ಜಡೆ? ಬೇಡ ಬಿಡು ತಾಯಿ, ಕಟ್ಕತೀನಂತೆ ಹಂಗೆ. ಏ ತಡ್ರತೆ, ಚೆನ್ನಾಗಿ ಬಾಚ್ತೀನಿ ರೀ, ಹೂವೇ ಹೂ ಮಡ್ಸ್ಕೊಟ್ಟನು. ಹ್ಞೂ, ನನ್ಗೇನ್ ಮಾಡಕ್ಕೆ, ನೀನ್ ತಲೆ ಕೆರ್ಕ ಮಾಡ್ಕೊ. ಏ ನಿಮ್ಗೆ ಮಾಡ್ತೀನಿ ಸುಮ್ನಿರಿ. ಬೇಡ ಬೇಡ ಕಣವ, ಹೂ ಮಾಡ್ಕೊಂಡ್ರೆ ತಲೆ ಕಡ್ತಾ ತಲೆನೋವು ನನಗೆ, ನೀನೇ ಮಾಡ್ಕೊ. ಹ್ಞೂ ಸರಿ ರೀ, ಜಡೆ ಹಾಕ್ತೀನಿ. ಏ ಬುಡು ಕವಿತಾ, ಜಡೆ ಹಾಕ್ಬೇಡ, ಹಂಗೆ ಎಸ್ಕೊಂಡ್ ಹಾಕತ್ತೀನಿ. ಏ ತಡಿರತ್ತೆ, ನೀವೇನು ಬರೀ ಯಾವಾಗ್ಲೂ ಮುದ್ಕಿ ಹಂಗೆ ಸುಮ್ಮನೆ ತಲೆ ಎಲ್ಲ ಸುತ್ಕೊಂಡಿರಿ. ಎಣ್ಣೆ ಹಾಕಿ ನೀಟಾಗಿ ಬಾಚ್ತೀನಿ ರೀ. ಅಯ್ಯೋ ಮುದ್ಕಿನಿ ತಾನೇ, ಇನ್ನೇನವ, ಮಕ್ಕಳು ಮೊಮ್ಮಕ್ಕಳನ್ನ ಕಂಡಾಯ್ತು, ಇನ್ನೇನು ನಮ್ದು. ನೀವು ಚೆನ್ನಾಗಿ ಸೋಕಿ ಮಾಡ್ಕೊಂಡಿರಿ. ಹ್ಞೂ ಸುಮ್ಮನಿರಿ, ವಯಸ್ಸಾದಂಗೆ ಕಾಣಕ್ಕಿಲ್ಲ ನಿಮಗೆ. ಮೊಮ್ಮಕ್ಳು ಕಂಡ ತಕ್ಷಣ ಸೋಕಿ ಮಾಡ್ಬೇಡ್ವಾ? ನಿಮಗೆ ಬೇಗ ಮದ್ವೆ ಆಗದೆ ಅನಿಸ್ತದೆ ಅಲ್ವತ್ತೆ? ಹ್ಞೂ ಕಣವ. ಅಯ್ಯೋ, ನನಗೆ ಮದ್ವೆ ಆದಾಗ 12 ವರ್ಷ, 13 ವರ್ಷಕ್ಕೆ ಮಕ್ಕಳಾಯ್ತು. ಹ್ಞೂ, ಇನ್ನೂ ಚಿಕ್ಕ ವಯಸ್ಸೇ ಅಲ್ವಾ? ಅಯ್ಯೋ, ಎಷ್ಟು ವಯಸ್ಸು ಅಂತ ಕೇಳಾರ ಎಲ್ಲವ? ಮೊಮ್ಮಕ್ಳಾದ್ಮೇಲೆ ಅಜ್ಜಿ ವಯಸ್ಸಾಯ್ತು, ಏನು ಸೋಕಿ ಒಳಗೆ ಅಂತ ಇದು ಮಾಡ್ತಾರೆ ಅಷ್ಟೇ. ಅಯ್ಯೋ ಅತ್ತೆ, ಅನ್ನೋರಿಗೆಲ್ಲ ತಲೆ ಕೆಡ್ಸ್ಕೊಳಕ್ಕದ? ಮಾತಾಡೋರು ಹೆಂಗೆ ಇದ್ರು ಮಾತಾಡ್ತಾರೆ, ಅವ್ರ ಮಾತು ಕಿವಿಗೆ ಕೊಟ್ಬಿಟ್ರೆ ನಾವು ಹುಚ್ಚು ಬಂದೈತದ ಅಷ್ಟೇ. ನಿಜ ನಿಜ ಕಣವ, ನಿನ್ ಮಾತು ನಿಜನೇ. ಜನಗಳ ಮಾತೇನಾರು ಕಿವಿಗೆ ಹಾಕೋಬಿಟ್ರೆ ನಾವು ನೆಮ್ಮದಿಯಿಂದ ಇರಕ್ಕದ್ದ ಮನೆಯೊಳಗೆ. ಅದಕ್ಕೆ ಯಾರು ಏನೇಂದ್ರು ತಲೆ ಕೆಡ್ಸ್ಕೊಬೇಡ್ದು, ನಮಗೆ ಸರಿ ಅನ್ಸಿದ್ ನಾವು ಮಾಡಬೇಕು. ಚಿಕ್ಕ ವಯಸ್ಸಿಗೆ ಒಳ್ಳೆ ತಿಳುವಳಿಕೆ ಅದೇ ಬಿಡು ನಿನಗೆ. ಎಷ್ಟು ವರ್ಷ ಬಾವ ನಿನಗೆ? 23 ವರ್ಷ ಆತೆ. ಹ್ಞೂ, 23. ನಮ್ಮ ರಾಣಿಗೂ 23 ವರ್ಷ. ಹ್ಞೂ, ನಾವಿಬ್ರು ಒಂದೇ ಕ್ಲಾಸ್ಮೇಟ್ ಅಲ್ವಾ? ಹ್ಞೂ ಹ್ಞೂ ಕರೆಕ್ಟು. ರೋಜನು ಮಗನು ಮನ್ಗಿದದ? ಹ್ಞೂ, ಇಬ್ರು ಮನಿಕಂಡ್ರು. ಇನ್ನೇನು ಎಲ್ಲ ಕೆಲಸನೂ ಆಯ್ತಲ್ಲ, ಬೆಳಗು ಆಯ್ತು, ಬಟ್ಟೆನೂ ಒಗ್ದಾಯ್ತು, ಕಸ ಗುಡ್ಸಿ ನೆಲ ಒರೆಸಿ, ಇನ್ನು ನಾಷ್ಟನೂ ಮಾಡಾಯ್ತು, ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಬೇಕಷ್ಟೆ. ಏನು ಮಾಡೋದತ್ತೆ ಸಾಂಬಾರ? ಹ್ಞೂ, ತರಕಾರಿ ಇದ್ದ ನೋಡ್ತೀನಿ ತಡಿ, ಇದ್ರೆ ನುಗ್ಗೆಕಾಯಿ ಯಾರು ತರ್ತೀನಿ, ಸಾರು ಮಾಡೋಕ್ಕಾಯ್ತದೆ. ಟೈಮ್ ಎಷ್ಟು? ಟೈಮು ಈಗ 11:30 ಆಗಿತ್ತು ಆಗಲೇ, ಈಗ ಒಂದು 11:45 ಆಗಿರಬೇಕು. ವಾ, ಇಷ್ಟು ಹೊತ್ತಿಗೆ ಹಾಕು, ಈಗ ನಾಷ್ಟ ಮಾಡೀವಿ. ಇನ್ನು ಅವಳು ರೋಜನ ಇಷ್ಟು ಹೊತ್ತಿಗೆ ಉಣ್ಣಕ್ಕಿಲ್ಲ, 2 ಗಂಟೆ 2:30 ಆಗಬೇಕು. ಮಾವ ಎಲ್ಲೂ ಹೋಗಿಲ್ಲ ಇವತ್ತು? ಯಾವನೆಲ್ಲ ಹೋಗಿದಾನು? ಎಲ್ಲೂ ಹೋಗಿಲ್ಲ ಇವತ್ತು, ಮನೇಲೆ ಅವನೇ. ಸಂಜೆ ಕೋಳಿನಾರು ತಕ ಬನ್ಬೇಕು, ಇಲ್ಲಾಂದ್ರೆ ಒನ್ ಟೈಮ್ಗೆ ಆಗಂಗೆ ತಿಳಿ ಸಾರಂಗೆ ಮಾಡ್ಬಿಡೋದ. ಸಂಜೆಗೆ ಬೇಕಾದ್ರೆ ಕೋಳಿ ಸಾರು ಮಾಡ್ಕೊಳ್ಳೋದ. ಸಂಜೆಗೆ ನೀರು ಬೇಕಲ್ಲ ರೋಜಂಗು ಮಗಿಗುವೆ, ನೀರುದ್ಮೇಲೆ ಚಿಕನ್ ಗಿಕನ್ ಕೊಡ್ಬೇಕಲ್ಲ, ಸುಮ್ಮನೆ ತಿಳಿ ಸಾರಂಗೆ ಮಾಡ್ಬಿಟ್ಟು ಹಪ್ಳ ಹಾಕೊಳ್ಳೋದು ಬಿಡು. ಹ್ಞೂ ಆಯ್ತು ಬಿಡಿ, ಹಂಗಾರೆ ಲೇಟಾಗೆ ಮಾಡೋದು, ಅದೆಷ್ಟೊತ್ತು ಮಾಡಕ್ಕೆ. ಆಯ್ತಾ ಎಣ್ಣೆ ಹಾಕಿ? ಆಯ್ತಾಯ್ತು ತಡೀರಿ, ಎಣಿತೀನಿ. ಎಣ್ಣೆ ಬೇಡ ಬಿಡವ, ಅಯ್ಯೋ ನಾನು ಯಾವತ್ತೇ ಎಣ್ಕ ತಿರ್ಗಕ್ಕೆ ಇಲ್ಲ, ಸುಮ್ಮನಿರಿ, ಕಟ್ಕೊಂಡು ಕಟ್ಕೊಂಡು ತಲೆ ಎಲ್ಲ ಉದ್ರೋಗದೆ. ಹ್ಞೂ, ಹೊಸಿ ಚೆನ್ನಾಗಿತ್ತೆ ನನ್ನ ಕೂದಲು. ಕೆಲಸ ಕೆಲಸ ಅನ್ಕೊಂಡು ಬಾಚಕ್ಕೂ ಇಲ್ಲ ಏನೂ ಇಲ್ಲ. ಎಲ್ಲ ಒಬ್ರಿಗೆಲ್ಲ ಅಲ್ಲಿ ಇಲ್ಲಿ ಹೋದಾಗ ಮಾತ್ರ ಬಾಚ್ಕೋಯ್ತಿದೆ, ಇಲ್ಲಾಂದ್ರೆ ಸುತ್ತದು ಸುತ್ತದು, ಸುತ್ತಿ ಸುತ್ತಿ ಕಟ್ಟಿ ಕಟ್ಟಿ ಎಲ್ಲ ಇದಾಗದೆ. ಎಣ್ಣೆನೂ ಸರಿಯಾಗಿ ಹಾಕಕ್ಕಿಲ್ಲ, ಅದಕ್ಕೆ ಬರ್ಲಂಗಾಗದಲ್ವ ಕೂದಲು. ಹ್ಞೂ, ಸ್ನಾನ ಮಾಡೋ ಮುಂಚೆ ಒಂದು 2-3 ಗಂಟೆ ಟೈಮ್ ಮುಂಚೆ ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ಬಿಟ್ರೆ ಆಯ್ತದೆ. ಅಯ್ಯೋ ಅದು ಬೇರೆ ಮಾಡೋರು ಹಾಕು. ಬಾಚವ ಸಾಕು. ಹ್ಞೂ, ಬಾಚ್ತಾವ್ ನೀವು, ಒಂದೇನು ಸಿಗ್ತಾ ಇಲ್ಲ, ಬಾಚ್ಬಿಡು. ಅಂದ್ರೆ ಬಿಡು, ನಾನು ಬಾಚ್ಕೋತೀನಿ. ತಡೀರಿ ತಡೀರಿ, ಆಗೋಯ್ತು, ಎಣಿತೀನಿ ರೀ. ಹ್ಞೂ ನೋಡತ್ತೆ ಬಾಚಿನಿ, ಎಂದಿನ ನೋಡ್ಕೊ.
ಇದೇನವ ಹಿಂಗ್ ಜಡೆ ಹಾಕಿದಿ? ಎಂದಿನ ಕಣತೆ, ಚೆನ್ನಾಗಿಲ್ವಾ? ಚೆನ್ನಾಗದೆ. ಏನ್ ಬಾಲ್ದಂಗ ಅದೇ ಜುಟ್ಟು ಎಲ್ಲ ಈಜೋಗದೆ ಅಲ್ವಾ? ಎಷ್ಟು ಚಂದ ಇತ್ತು ನನ್ನ ತಲೆ ಕೂದ್ಲು, ಎಲ್ಲ ಈಜೋಗಿ ಬಾಲ್ದಂಗ ಆಗದೆ. ಏ ತಗಿ ಕವಿತಾ, ಆಮ್ಲಿ ಎಸ್ಕಂಡ್ ಕಟ್ಟು, ಎಣ್ಕಂಡ್ ರೂಢಿನೇ ಇಲ್ವಲ್ಲ, ಬಾಲ್ದಂಗ್ ಬೇರೆ ಅದೇ. ಏ ಸುಮ್ನಿರತ್ತೆ, ಚೆನ್ನಾಗಿ ಕಾಣ್ತದೆ ಕಂತೆ. ಎಣ್ಣೆ ಹಾಕಿನಲ್ಲ ಅದಕ್ಕೆ ಎಂದಿನಿ ಸುಮ್ನಿರಿ. ಕತೆ ಎಣ್ಣು. ಓಹೋ, ಏನ್ ಪರತಕ್ಕ ಆರಾಮ ಕೂತ್ಕೊಬಿಟ್ಟೆ? ಬಾ ಕೋಕಿಲ, ಕೂತ್ಕೊಂಡೆ ಗಂಟೆ ಎಲ್ಲ ಕೆಲಸ ಮುಗೀತು. ಇನ್ನ ಮೊಗ ರೋಜ ಮನ್ಗವ್ರೆ, ಆರಾಮ ಕೂತ್ಕೊಂಡು. ಸೊಸೆ ಜೊತೆ ಆಟ ಹೊಡ್ಕೊಂಡು ಕೂತಿದ್ಯೇನು? ಏನು ಸ್ಟೈಲಾಗಿ ಜಡ ಗಿಡ ಎಲ್ಲ ಹಾಕಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಎಲ್ಲಾರು ಪಯಣ ಉಂಟಾ? ಏ ಎಲ್ಗೂ ಇಲ್ಲ ಕವಿತೆ, ಎಂದಿರೋದು ಹಿಂಗೆ ಚೆನ್ನಾಗ್ ಕಾಣ್ತದೆ ಹಿಂಗೆ ಅನ್ಕೋ. ಡೈಲಿ ತಲೆ ಕೆರ್ಕೊಂಡು ಅದೇನ್ ಸುತ್ಕ ಸುತ್ಕ ಇರ್ತಿದ್ದಲ್ಲ, ಚೆನ್ನಾಗ್ ಕಾಣ್ತಿದ್ದಿ ಹಿಂಗೆ ಬಾಚ್ಕೋ. ಆಯ್ತು ಬಾ ಕೂತ್ಕೋ. ಏನಿದು ಪಾರ್ಸಲು? ಇದಾ ಅಣ್ಬೆ ಕನಕ. ಅಣ್ಬೆ ಎಲ್ಲಿದ್ದು? ಅಯ್ಯೋ ಅಲ್ಲಿ ಕಾವಲೆ ಏರಿ ಇಲ್ವಾ, ಅಲ್ಲಿ ಬಿಟ್ಟಿತ್ತು. ಏನು ಒಂದೇ ತಾವು ಒಸಿ ಬಿಟ್ಟಿತ್ತಿಲ್ಲ, ಕುಯ್ಕ ಬಂದೆ. ಚಿಕ್ಕ ಕವಲೆ ತಾವು ದೊಡ್ಡ ಕವಲೆ ತಾವು ಆತರ ನಾನು ಹೋಗಿದ್ದೆ ಅಪ್ಪ. ಏ ದೊಡ್ಡ ಕವಲೆ ತಾವು. ಹಂಗ ನಾನು ಚಿಕ್ಕ ಕವಲೆಗೆ ಬಟ್ಟೆ ಹಾಕಿ ಹೋಗಿದ್ನಲ್ಲ, ಇಲ್ಲ ಇಲ್ಲ ದೊಡ್ಡ ಕವಲೆ ಅದೆಲ್ಲ ಅಲ್ಲಿ. ಈ ಪಾಟಿ ಬಿಟ್ಟಿದ್ವಾ? ಕೊಡು ನಂಗೊಂದಾಕ. ಅಯ್ಯೋ ನಾಕೇನು ಎಲ್ಲ ನಿನ್ಗೆ ತಂದಿರೋದು, ನನ್ಗೆ ನಿಂಗ್ ಬೇಡವಾ? ಅಯ್ಯೋ ನಾನು ಒಬ್ಳೆ ಅಲ್ವಾ ಮನೇಲಿ, ಒಬ್ಳಿಗೆ ಏನ್ ಮಾಡನೆ, ಅದಕ್ಕೆ ಎಲ್ಲ ನಿನ್ಗೆ ಕೊಡದ ಅಂತ ಬಂದೆ. ಒಬ್ಳೆಯ? ಯಾಕೆ ನಿನ್ ಗಂಡೆಲ್ಲೋಯ್ತು? ಅವನು ಕೆಲ್ಸಕ್ಕೆ ಹೋಗವನೆ, ಅದೇ ಭತ್ತದ ಮಿಸಿಂಗೆ ಎಳ್ಳಿಯೂರು ಕರ್ಕೊಂಡು ಹೋಗೋರೆ. ಒಂದ್ 20 ದಿನ ಬರೀಕ್ಲಂಗ್ ಹೋಗೋರೆ, ಆಲೆ ಒಂದ್ ವಾರ 10 ದಿನ ಆಗದೆ. ಓಹೋ ನಿನ್ ಗಂಡನೂ ಹೋಯ್ತಾ? ಹ್ಞೂ ಮನೇಲಿ ಒಬ್ಳೆ ಅಲ್ವಾ, ಇನ್ನೊಬ್ಳಿಗೆ ಏನ್ ಸಾರು ಮಾಡ್ಕೊಂಡು ನೀನಾರು ಮಾಡ್ಕೊಂಡೇನೋ ಅಂದ್ಬಿಟ್ಟು ತಂದೀನಿ, ಮಾಡಿಯಾ? ಹ್ಞೂ ಕೊಡು ಮಾಡ್ತೀನಿ. ಚೆನ್ನಾಯ್ತದ ಅಣಬೆ ಸಾರು, ಒಳ್ಳೆ ಮಟನ್ ಸಾರು ನಂಗೆ ಆಯ್ತದೆ. ನೀನೇ ಮಾಡು, ನಂಗೊಂದು ಒಬ್ಳಿಗೆ ಅಲ್ವಾ, ಒಂಚೂರು ಸಾರು ಕೊಟ್ಬಿಡು. ಆಯ್ತು ಬಿಡು, ಮಾಡ್ಕೊಟ್ಟನು ಕೊಡು. ಸುಮಾರಾಗೆ ಅವೆ. ನನ್ಗೂ ಅಣಬೆ ಅಂದ್ರೆ ಭಾರಿ ಇಷ್ಟ, ಇಲ್ಲ ಸಿಕ್ಕಿದ್ರೆ ಸಾಕು ಹಂಗಂಗೆ ಒಗ್ಗರಣೆ ಮಾಡ್ಕೊ ತಿನ್ಕೊಳ್ಳುವೆ. ಮಾಮೂಲಿ ಮಟನ್ ಸಾರು ನಂಗೆ ಚಕ್ಕೆ ಲವಂಗ ಹಸಿ ಶುಂಠಿ ಎಲ್ಲ ಹಾಕಿ ಮಾಡಿದ್ರೆ ಸೇಮ್ ಮಟನ್ ಸಾರು ನಂಗೆ ಇರ್ತದೆ. ಹ್ಞೂ ನೀನು ಚೆನ್ನಾಗಿ ಮಾಡ್ತೀಯಲ್ಲ, ಅವತ್ತೊಂದಿನ ಕೊಟ್ಟಿದ್ದಲ್ಲ ಅಕ್ಕಿ ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ಳು ಕೇಳಿದ್ಲು, ಅದೇ ಹೊಸ್ದಾಗಿ ಬಂದವಳಲ್ಲ, ಒಂದೆರಡು ಕೊಡು ಅಂತ ಒಂದ್ ಎರಡು ಎರಡು ಕೊಟ್ಬಿಟ್ಟು ಇನ್ನು ನೀನು ಚೆನ್ನಾಗಿ ಸಾರು ಮಾಡ್ತೀಯ ಒಂಚೂರು ಸಾರು ಇಸ್ಕೊಳ್ಳೋದ ಅಂದ್ಬಿಟ್ಟು ತಂದೆ. ಹ್ಞೂ ಮಾಡ್ಬಿಟ್ಟು ಕೊಟ್ಟನ್ಬಿಡು ನೀನು ಒಬ್ಳಿಗೆ ಅಲ್ವಾ. ಇಲ್ಲೇ ಊಟ ಮಾಡು. ಬೇಡ ಬೇಡ, ಯಾಕೆ ಮನೇಲೆ ಊಟ ಮಾಡ್ತೀನಿ, ಒಂಚೂರು ಸಾರು ಕೊಟ್ಬಿಡು ಸಾಕು ಒಬ್ಳಿಗೆ ಹಾಕಂಗೆ. ಹ್ಞೂ ಆಯ್ತು ಬಿಡವ, ಈಗಲೇ ಮಾಡ್ಕೊ ಮಡಿಕ ಬೇಡ. ಹ್ಞೂ ಮಧ್ಯಾಹ್ನಕ್ಕೆ ಮಾಡ್ತೀನಿ ಬಿಡು. ಕೊಡಿಯತ್ತೆ, ನಾನು ಸಾಂಬಾರು ಮಾಡ್ತೀನಿ. ನೀನು ಮಾಡಿಯವ? ಹ್ಞೂ ನಾನು ಮಾಡ್ತೀನಿ ಕೊಡಿ, ಹೆಂಗೋ ಮಧ್ಯಾಹ್ನಕ್ಕೆ ಸಾಂಬಾರು ಮಾಡ್ಬೇಕಲ್ಲ, ಇದನ್ನೇ ಮಾಡ್ತೀನಿ. ಗೊತ್ತವ ಮಾಡಕ್ಕೆ ಬಿಡಿಸ್ಕೊಂಡು? ನಂಗೆ ಗೊತ್ತಿಲ್ವತ್ತೆ, ಕೊಡಿ ಮಾಡ್ತೀನಿ, ನೀವು ಆರಾಮಾಗಿ ಕೂತ್ಕೊಳ್ಳಿ. ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡ್ತೀನಿ ಕೊಡಿ. ನಾನು ಮಾಡ್ತೀನಿ ಬಿಡವ, ಮತ್ತಾರಿನ ಕೆಲಸ ಮಾಡಿ ಸಾಕಾಗಿದೆ ಕೂತ್ಕೊಂಡ್ಗಳಿಗೆ, ನಾನು ಸಾರು ಮಾಡ್ತೀನಂತೆ. ಕೊಡಿ ಅತ್ತೆ, ಅದರಲ್ಲಿ ಏನು ಅಡುಗೆ ಮಾಡೋದು ಒಂದು ದೊಡ್ಡ ಕೆಲಸನ, ಕೊಡಿ ನಾನು ಮಾಡ್ತೀನಿ. ಅವ ಆಂಟಿ ಬಂದಿದ್ದಾರಲ್ಲ, ಆರಾಮಾಗಿ ಕೂತ್ಕೊಂಡು ಮಾತಾಡಿ. ಏನಕ್ಕ ನಿಮ್ಮ ಅಣ್ಣನ ಮಗಳು ಮನೆ ಬಂಗ ಎಲ್ಲ ಅವಳೆ ಮಾಡಲ್ಲ? ಹ್ಞೂ ಕಣವ, ಇವ್ ನನ್ನ ಕೈಲಿ ಕೆಲಸನೇ ಮಾಡ್ಸಕ್ಕಿಲ್ಲ, ಎಲ್ಲ ಕೆಲಸನೂ ಅವಳೆ ಮಾಡ್ತಾಳೆ. ಓ ಹೆಂಗೋ ಬಿಡು, ಬಾಂಟಿ ಮನೇಲಿ ನಿನ್ಗೂ ಜಾಸ್ತಿ ಕೆಲಸ ಆಯ್ತು, ನಿನ್ಗೂ ಆರಾಮ ಆಯ್ತದಲ್ಲ. ಇಲ್ಲೇ ಇರ್ಸ್ಕೊಂಡಿಯಾ? ಅಯ್ಯೋ ಇರ್ಲಿ ಬಾ, ಪಾಪ ಅಲ್ಲಿ ಒಂಟಿ ಏನು ಮಾಡೋದು? ಅವ್ರ ಕಡೆಯವ್ರು ಯಾರು ಇಲ್ವಾ? ಯಾರಂದ್ರೆ ಯಾರು ಇಲ್ಲ. ಅವ್ರ ದೊಡ್ಡ ಒಬ್ಳ ಅವಳೆ, ನಮ್ಮ ಅತ್ತಿಗೆ ಅಕ್ಕ, ಅವಳಿಗೂ ವಯಸ್ಸಾಗದೆ ಪಾಪ, ಅವ್ರ ಸೊಸೆ ಮಗನ ಕೈ ಕೆಳಗ ಅವಳೆ, ಅವಳೇನು ನೋಡ್ಕೊಂಡಳೆ ಇವಳ. ಒಳ್ಳೆ ಹೆಣ್ಣು ಪಾಪ, ಒಸಿ ಚುರ್ಕ ಕೆಲಸ ಮಾಡಕ್ಕಿಲ್ಲ. ನೋಡಿದ್ರೆ ಹೊಟ್ಟೆ ಉರಿತದೆ. ಅಪ್ಪ ಅಮ್ಮ ಅಣ್ಣ ತಂಗಿ ಅಕ್ಕ ತಮ್ಮ ಯಾರೂ ಇಲ್ಲ. ಅದಕ್ಕೆ ಕರ್ಕ ಬಂದೆ. ಅಯ್ಯೋ, ನಾವೊಬ್ರು ಸಹಾಯ ಮಾಡಿದ್ರೆ ಭಗವಂತ ನಮ್ಮ ಮಕ್ಕಳನ್ನೆಲ್ಲಾರು ಕಾಪಾಡ್ತಾನೆ ಅಂದ್ಬಿಟ್ಟು ಕರ್ಕ ಬಂದೆ. ಸಿಕ್ಕಿಲ್ಲ ಹಾಕು. ಸರಿ ಕನಕ, ಆಮೇಲೆ ಬರ್ತೀನಿ, ಸಾರು ಮಾಡಿ ಕೂತ್ಕೋ ಹೋಗುವಂತೆ. ಏ ಇಲ್ಲ, ಆಮೇಲೆ ಬರ್ತೀನಿ ಬಿಡು, ಸಾರು ಮಾಡಿ ಆಮೇಲೆ ಬರ್ತೀನಿ. ಹ್ಞೂ ಸರಿ. ಹ್ಞೂ, ಬಾಚನ್ಗೆ ಎಣ್ಣೆ ಎಲ್ಲ ಇಲ್ಲೇ ಅದೇ.
ಏನ್ಲೇ ರೆಡಿಯಾಗಿ ಕುಂತ್ಬಿಟ್ಟಿದಿ?
ಅಯ್ಯ, ನಿನ್ ಕಣ್ಣಿಗೆ ಅನ್ಕಂಡನು, ನಾನೇನು ರೆಡಿ ಆಗಿದ್ದನು?
ಆದ್ರೆ ಇವತ್ತು ಏನೋ ಒಂಥರ ಕಾಣ್ತಿದ್ಯಪ್ಪ, ಜಡ ಗಿಡ ಎಣ್ಕೊಂಡು.
ಸುಮ್ ಕುತ್ಕೊ ನಿನ್ ಕಣ್ಣೊಳಗ ಎಣ್ಣೆ ಹಾಕೊಂಡು ತಲೆ ಕೆರ್ಕೊಂಡಿನಪ್ಪ ಅದ್ರಲ್ಲೇನು.
ಅಲ್ಲ, ಇಷ್ಟು ದಿನ ಹುಚ್ಚುಚ್ಚಿ ಹಂಗಿರ್ತಿದಲ್ಲ, ಅದಕ್ಕೆ ಕೇಳಿದೆ.
ಅಯ್ಯ ಕೂತ್ಕೋ ಸುಮ್ಮನೆ. ಅದೇ ಕೆಲ್ಸಕ್ಕೆ ಹೋಗಿಲ್ಲ ಇವತ್ತು? ಓ, ಆಲೆ ಗೇದಿ ಗೇದಿ ಸಾಕಾಗೋಯ್ತಾ? ಅಮ್ಮ ಸೌಂಡ್ ಮ್ಯಾಗ ಒಂದ್ಸತಿ ಕೆಲ್ಸಕ್ಕೆ ಹೋಯ್ತಿಯಲ್ಲ, ಮನೆ ಬಂದ ಹೆಂಗ್ ನಡ್ದದು? ಬಾಂಟಿ ಮನೇಲ ಅವಳೆ ಏನಾರ ಅದು ಇದು ತರೋದಾ? ಕಲ್ ತರುವೆ ನಿನ್ಗೆ ಒಂದ್ ಎರಡು ಸತಿ ಕೊಟ್ಟಿದ್ದಾವೇನೋ ಅಷ್ಟೇ. ಅಷ್ಟಕ್ಕೆ ಸಾಕಾಗೋಯ್ತಾ ನೀನು ಒಬ್ತಿಗೆ?
ಏ ತತ್ತೀನಿ ಸುಮ್ಮನಿರ್ಲೇ, ನಾಳೆಗೆ ತತ್ತೀನಿ ಸುಮ್ಮನಿರು. ತಲ್ಕಾಲು ಮಟನ್ ಎಲ್ಲ ತತ್ತೀನಿ.
ತರೋಗಿ ಇವತ್ತೆಯ?
ಏ ಇವತ್ತು ಕಾಸಿಲ್ಲ, ನಾಳೆಗೆ ತತ್ತೀನಿ ಬಿಡು. ಆಯ್ತು ಅಡುಗೆ? ಹೊಟ್ಟೆ ಹಸಿತದೆ, ಒತ್ತರೇನು ಉಂಡಿಲ್ಲ.
ತಿಂದಲ್ಲಪ್ಪ, 7 ಇಡ್ಲಿ ತಿಂದಲ್ಲ.
ಏ ಅದು ಯಾವ ಮೂಲೆಗೆ ಇಡ್ಲಿ ತಿಂದರೆ ಹೊಟ್ಟೆ ತುಂಬದಾ? ನಂಗ್ ಅನ್ನ ಸಾರು ಮುದ್ದೆ ಆಗಬೇಕು.
ಹ್ಞೂ, ತರ್ನಾರೆ ಬರ್ನಾರೆ ಬರ್ಬರ್ ನಟ್ಟಿಕೊಂತಿದಿ ಮಾತ್ರ.
ಹಂಗಾರೆ ಏನು ನಾನು ತರೋಕೆ ಅಲ್ವಾ? ಇವತ್ತೊಂದಿನ ಮನೇಲಿ ಉಳ್ಕೊಂಡಿರೋದ್ಕಂಗೆ ಆಡ್ತಿದ್ಯಲ್ಲ, ಊಟ ಕೊಡು ಒಂಚೂರು ಏನಾರು ಮಾಡಿದ್ರೆ.
ಅಲ್ಲಿ ಕವಿ ತುಂಬಲ್ಲಿ ಕುಸ್ಕೊ ಉಣ್ಣು, ಅಣಬೆ ಸಾರು ಮಾಡೋಳೆ.
ಅಣಬೆ ಸಾರು ಎಲ್ಲಿದ್ದೋ?
ಇವಳು ಕೋಕಿಲ ಕೊಟ್ಟಿದ್ಲು.
ಆ ಹೆಣ್ಣು ಕೈಲಿ ಅಡುಗೆ ಮಾಡಿಸ್ತಿದ್ಯಲ್ಲ ನೀನೇನು, ಒಬ್ಬರಿ ರೆಡಿಯಾಗಿ ಕೂತ್ಕೊತಿದ್ಯಾ?
ಮಾಡ್ಲಿ ಬಿಡು, ಮಾಡ್ತೀನಿ ಮಾಡ್ತೀನಿ ಅಂತ ಓಡಾಡ್ತಾಳೆ. ಮಾಡ್ಲಿ ಬಿಡಿ ಪಾಪ, ಕೆಲಸ ಮಾಡ್ಕೊಂಡಿದ್ರೆ ಅವಳುವೆ ಬೇಜಾರು ಕಳೀತದೆ. ಸುಮ್ಮನೆ ಒಂತ ಕೂತ್ಕೊಂಡ್ರೆ ಇನ್ನು ಬೇಜಾರಾಯ್ತದೆ ಅಂದ್ಬಿಟ್ಟು ನಾನೇ ಸುಮ್ಮನೆ ಆಗೀನಿ, ಮಾಡ್ಲಿ ಬಿಡು ಅಂತ. ಅತ್ತೆ ಮಾವ ಊಟ ಹಾಕ ಬರೋಣ, ಅಡುಗೆ ಆಯ್ತು. ಇಷ್ಟು ಜಲ್ದಿ ಮಾಡ್ದವ? ಹ್ಞೂ ಅತ್ತೆ, ಊಟ ಹಾಕ ಬರ್ತೀನಿ ರೀ ಇಬ್ರಿಗೂ. ರೋಜಕ್ಕಂಗೆ ಹಾಕೊಟ್ಟಿದ್ದೀನಿ ಊಟನ, ಊಟ ಮಾಡ್ತಾರೆ.
ಹ್ಞೂ, ಹಾಕ ಬರೋಲ್ಲ ನನಗೂ ವೆಸಿಯ.
ಹ್ಞೂ ತಂದೆ ಮಾವ. ಅತ್ತೆ ನೀವು ಕೈ ತೊಳ್ಕೊಳ್ಳಿ, ಹಾಕೋ ಬರ್ತೀನಿ. ಹ್ಞೂ ಈಗ ಕೊಡವ ಆಯ್ತು. ನೋಡ್ರಿ ಕವಿತಾ ಹೊಸಿ ಚುರುಕಾಗಿಲ್ಲ, ಹೆಂಗ್ ಕೆಲಸ ಮಾಡ್ತಾಳೆ ಗೊತ್ತಾ? ಭಾರಿ ಚೂಟ ಕೆಲಸ ಮಾಡ್ತಾಳೆ. ಎಷ್ಟೇ ಕೆಲಸ ಇದ್ರು ಬೇಜಾರಿಲ್ದಂಗೆ ಮಾಡ್ತಾಳೆ. ಅವಳು ಬಂದಾಗಿಂದ ಏನು ಜಾಸ್ತಿ ಕೆಲಸನೇ ಮಾಡ್ತಾಯಿಲ್ಲ. ಬಟ್ಟೆ ಒಂದು ಒಗಿತೀನಿ ನೋಡಪ್ಪ.
ಹಂಗನ್ಬಿಟ್ಟು ಕೂತ್ಕೋಬೇಡ, ಎಲ್ಲ ನಾವು ಎಣ್ಕೆ ಬಿಟ್ಬಿಟ್ಟು ಮಾಡಿಕೊಡು.
ಉಂಕನ್ ಸುಮ್ಮನೆ ನಂಗೆ ಗೊತ್ತಿಲ್ವಾ?
ಓ, ಮುದ್ದೆನೂ ಮಾಡ್ಬಿಟ್ಟಿದೆಯಲ್ಲ?
ಹ್ಞೂ ಮಾವ ಮಾಡ್ದೆ.
ಒಳ್ಳೇದಾಯ್ತು ಬಿಡವ, ಅನ್ನ ಇಲ್ದವರು ಮುದ್ದೆ ಇರ್ಬೇಕು ನನಗೆ.
ಸಾರೊಳೆ ಚೆನ್ನಾಗಿ ಮಾಡಿದ್ದಿ ಕಣವ, ಚೆನ್ನಾಗಿದ್ದದಾ? ಊಟ ಮಾಡಿ.
ಹೋಗ್ಲಾ ನೀನು ಹಾಕ ಉಣ್ಣು?
ನೀವು ಮಾಡಿ ಮಾವ, ನಾನು ಆಮೇಲೆ ಮಾಡ್ತೀನಂತೆ. ಅಕ್ಕ ಅಯ್ಯೋ ಉಣ್ಣ ಟೈಮ್ಗೆ ಬನ್ನ. ಓ ಬನ್ನಿ ಅಂತ ಊಟ ಮಾಡಿ ಬನ್ನಿ. ಬಾ ಕೋಕಿಲ ಊಟ ಮಾಡು. ಬಾ, ಒಬ್ಳಿಗೆ ಏನು ಮಾಡ್ಕೊಂಡು ಬಾ ಉಣ್ಣು. ಬೇಡ ಬೇಡ, ಇಲ್ಲೇ ಉಂಡ್ರೆ ಬರೀ ಒಂದು ಟೈಮ್ಗೆ ಆಯ್ತದೆ. ಮನೆಗೆ ಸಾರಿಸ್ಕೋದ್ರೆ ಜಾಸ್ತಿನೂ ಇರ್ತದೆ, ಸಂದಿಗೂ ಆಯ್ತದೆ. ಏ ಬೇಡಕ್ಕಂತೊಂದು ತೊಟ್ಟು ಕೊಡವ ಸಾರ, ಮನೆಗೆ ತಕೊಯ್ತೀನಿ. ಏ ಊಟ ಮಾಡು.
ಬವ್ವ ಉಣ್ಣು.
ಬೇಡ ಅಣ್ಣ, ಮಾಡಿ ಸಾರನೆ ಕೊಡವ. ಹ್ಞೂ ತತ್ತೀನಿ ರೀ. ಇದೇ ಕಣ, ಎಲ್ಲೂ ಹೋಗಿಲ್ಲ ಇವತ್ತು?
ಇಲ್ಲ ಕಣವ, ಹೋಗಿಲ್ಲ.
ತಗೊಳ್ಳಿ ಅಕ್ಕ. ಹ್ಞೂ ಕೊಡವ, ಗಮ್ಮಂತದೆ ಸಾರು.
ಇಲ್ಲೇ ಊಟ ಮಾಡೋ ರಸಿಯಾ? ಬೇಡ ಕನಕ, ಮನೇಲೆ ಮಾಡ್ತೀನಿ ಬಿಡು. ಊಟ ಮಾಡಿ ಅತ್ತೆ ಮಾವ, ಏನಾರು ಬೇಕಾದ್ರೆ ಕರೀರಿ. ರೋಜಕ್ಕಂಗೆ ಏನು ಬೇಕು ಕೇಳ್ತೀನಿ. ಆಯ್ತು ಹೋಗವ, ನಾನು ಕೊಡ್ತೀನಂತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಬನ್ನಿ ಊಟ ಮಾಡಿ ಬನ್ನಿ. ಕವಿತಾ ಅಣಬೆ ಸಾರು ಸಖತ್ತಾಗಿ ಮಾಡೋಳೆ, ತಿನ್ನೋಡಿದ್ರೆ ಕಳ್ದೋಯ್ತೀರಾ, ಅಷ್ಟು ಚೆನ್ನಾಗಿ ಮಾಡೋಳೆ ಮಟನ್ ಸಾರು ಹಂಗೆ. ಪಾಪ ಒಳ್ಳೆ ಹೆಣ್ಣು. ಹಂಗೆ ವಿಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಸ್ವಲ್ಪ ಜನಕ್ಕೆ ಹಾಯ್ ಹೇಳೋಣ. ಮೊದಲನೇದಾಗಿ ಬೆಂಗಳೂರಿಂದ ವರ್ಷಿತಾ. ಹಾಯ್ ವರ್ಷಿತಾ ಅವರೇ, ಹೇಗಿದ್ದೀರಾ? ನಿಮ್ಮ ತಂಗಿ ಅಮ್ముಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮಗೆ ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. Thank you comment ಮಾಡಿದ್ದಕ್ಕೆ. ನೆಕ್ಸ್ಟು ಹಿರೇಹಳ್ಳಿಯಿಂದ ಚೈತನ್ಯ KR, Lakshmikantaiah, ಗಗನ, ಮೇಘನ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಹಾಯ್. ನಿಮ್ಮ ಫ್ಯಾಮಿಲಿಯವರೆಲ್ರಿಗೂ ಹಾಯ್. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ಬೆಂಗಳೂರಿಂದ ಶಾಂತ, ಹಾಯ್ ಶಾಂತ ಅವರೇ, ಹೇಗಿದ್ದೀರಾ? ನಿಮಗೂ ನಿಮ್ಮ ಫ್ಯಾಮಿಲಿಗೂ ಹಾಯ್. ಮತ್ತು ಮೈಸೂರಿಂದ ಜಯಶ್ರೀ, ಹಾಯ್ ಜಯಶ್ರೀ ಅವರೇ, ಹೇಗಿದ್ದೀರಾ? ನಿಮಗೂ ನಿಮ್ಮ ಫ್ಯಾಮಿಲಿಗೂ ಹಾಯ್. ಮತ್ತು ಎಲ್ರಿಗೂ ಹಾಯ್ ಹೇಳಿದ್ದೀನಿ. ಯಾರಿಗಾದ್ರೂ ಹೇಳಿಲ್ಲ ಅಂದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಮಾಡಿ. ಮತ್ತು ಹೇಳಿರೋರಿಗೆ ಮತ್ತೆ ಮತ್ತೆ ಹೇಳೋಕ್ಕಾಗಲ್ಲ, ಸುಮ್ಮನೆ ಅದೇ ಆಗ್ಬಿಡುತ್ತೆ ವೀಡಿಯೋ ಎಲ್ಲ. ಅದಕ್ಕೆ ಏನಾದರೂ ಸ್ಪೆಷಲ್ ಇದ್ದರೆ, ವೆಡ್ಡಿಂಗ್ ಆನಿವರ್ಸರಿ, ಬರ್ತಡೇ ಈ ಥರ ಇದ್ದರೆ ಹೇಳಿ. ಹಾಯ್ ಹೇಳಿಲ್ಲ ಅಂದರೂ ಹೇಳಿ, ಹೇಳ್ತೀನಿ. ಆದರೆ ನೆನ್ನೆ ಹೇಳಿರೋರಿಗೆ ಇವತ್ತು ಹೇಳೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಓಕೆನಾ? ಹಾಯ್ ಹೇಳಿಲ್ಲ ಅಂದರೆ ನಿಮಗೆ ಕಮೆಂಟ್ ಮಾಡಿ ಹೇಳ್ತೀನಿ. ಓಕೆ, ಬಾಯ್, ಸಿಗೋಣ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ.